ಮುಂದಿನ ಭಾಗವಾಗಿ ಆಮ್ ಆದ್ಮಿ ಸುಳ್ಯದ ಅಧ್ಯಕ್ಷರಾಗಿರುವ Ashok Adamale ಮತ್ತೊಮ್ಮೆ ಸಮಯದ ಅಭಾವವನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಎರಡು ಪ್ರಮುಖ ಭಾಷಣಗಾರರು ನಮ್ಮ ಮುಂದಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ದೇಶಕ್ಕೆ ಸಂವಿಧಾನ ನೀಡಿದ ಅಂಬೇಡ್ಕರ್ಗೆ, ಈ ದೇಶಕ್ಕೆ ಶಿಕ್ಷಣ ನೀತಿಯನ್ನು ನೀಡಿದ ಅಬುಲ್ ಕಲಾಂ ಆಜಾದ್ ಅವರಿಗೆ, ಈ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಗೆ. ಬಂಧುಗಳೇ, ಭಾರತ ಮಾತೆಯ ಎಲ್ಲ ಮಕ್ಕಳೇ, ವೇದಿಕೆಯಲ್ಲಿ ಆಸೀನ ಧರ್ಮಗುರುಗಳೇ, ಎಲ್ಲ ರಾಜಕೀಯ ಪಕ್ಷದ ಮುಖಂಡರೇ ಹಾಗೂ ಇತರ ಎಲ್ಲ ನಾಯಕರೇ, ನಾನು ಆಮ್ ಆದ್ಮಿ ಪಕ್ಷದ ಪ್ರತಿನಿಧಿಯಾಗಿ ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೇನೆ. ಬಂಧುಗಳೇ, ಈ ದೇಶದ ಸಂವಿಧಾನ ಕಳೆದ ಎಪ್ಪತ್ತು ವರ್ಷದಿಂದ ಸುಸಜ್ಜಿತವಾಗಿ ವೈವಿಧ್ಯವಾದ ವಿವಿಧತೆಯಿಂದ ಕೂಡಿಕೊಂಡು ನಡಿ ನಡ್ಕೊಂಡು ಬರ್ತಾ ಇದೆ. ಸುಮಾರು ಐದು ಸಾವಿರ ಉಪಜಾತಿ ಭಾಷೆಗಳನ್ನು ಹೊಂದಿರುವಂತಹ ನಮ್ಮ ದೇಶದಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳಿಂದ ಈ ಒಂದು ವ್ಯವಸ್ಥೆ ಮುಂದುವರೆದುಕೊಂಡು ಬಂದಿದೆ. ನಮ್ಮಲ್ಲಿ ಈಗಾಗಲೇ ಹಿಂದಿನ ಭಾಷಣಗಾರರು ಉಲ್ಲೇಖ ಮಾಡಿದಂತೆ ರಾಜವಂಶಸ್ಥರು ಮೌರ್ಯರಿಂದ ಮೊಘಲರ ತನಕ, ಮೊಘಲರಿಂದ ವಿಜಯನಗರದ ಸಾಮ್ರಾಜ್ಯ, ಅಲ್ಲಿಂದ ಒಡೆಯರ, ಇತ್ತೀಚಿನ ಒಡೆಯರು, ಇತ್ತೀಚೆಗೆ ಒಡೆಯರು ತೀರ್ಕೊಂಡ್ರು, ನಮಗೆಲ್ಲ ಗೊತ್ತಿದೆ. ಸೊ ಒಡೆಯರ ತನಕ ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಕ್ಕುವ ಹತ್ತಿರದಲ್ಲಿ ಒಡೆಯರ ತನಕ ನಮ್ಮಲ್ಲಿ ಆಡಳಿತದ ವ್ಯವಸ್ಥೆಗಳಿದ್ದವು. ಸೊ ಇಂಥ ಸಂದರ್ಭದಲ್ಲಿ ನಮ್ಮಲ್ಲಿ ವಿವಿಧ ವಿಚಾರಗಳು, ಆಹಾರ ಪದ್ಧತಿ, ಆಚಾರ ಆ ವಿಚಾರಗಳು, ಸಂಸ್ಕೃತಿ, ಉಡುಗೆ ತೊಡುಗೆಗಳು ಇದು ಗ್ರಾಮ ಗ್ರಾಮದಲ್ಲಿ ಭಿನ್ನವಾಗಿವೆ. ಸುಳ್ಯದಿಂದ ಪುತ್ತೂರಿಗೆ, ಕಾಸರಗೋಡಿಗೆ ಅಥವಾ ತಾಲೂಕು ತಾಲೂಕಿನಿಂದ ಭಿನ್ನವಾಗಿ ಇರುವಂತಹ ಒಂದು ವಿವಿಧತೆಯ ನಮ್ಮ ದೇಶವಾಗಿ ಕಳೆದ ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರುವಂತಹ ಒಂದು ವ್ಯವಸ್ಥೆ. ಇಂತಹ ಪ್ರದೇಶದಲ್ಲಿ ದೈವ ದೇವರುಗಳನ್ನು ಆರಾಧಿಸುವ ಪದ್ಧತಿ ಕೂಡ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ದೇಶದಾದ್ಯಂತ ಇದೆ. ಅಷ್ಟು ಮಾತ್ರ ಅಲ್ಲ, ಅಂದಿನಿಂದಲೇ ಕ್ರಿಶ್ಚಿಯಾನಿಟಿ, ಇಸ್ಲಾಂ, ಜೈನಿಸಂ, ಬುದ್ಧಿಸಂ, ಜೆರಾಸ್ಟ್ರಮ್, ನೀವು ಕೇಳಿರ್ಲಿಕ್ಕಿಲ್ಲ, ಜೆರಾಸ್ಟ್ರಮ್ ಅನ್ನೋ ಒಂದು ಹೊಸ ಪದ, ಇದು ಕೂಡ ನಮ್ಮ ಭಾರತದಲ್ಲಿ ಈಗಲೂ ಇದೆ. ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ಇಸ್ರೇಲ್ಗೆ ಪ್ರಧಾನಿ ಹೋದಾಗ ಯಾವುದೋ ಒಬ್ಬ ಯುವಕನ ಅಲ್ಲಿ ಸಣ್ಣ ಬಾಲಕನ ಫೋಟೋ ತೇರಿಸಿ ಒಂದಷ್ಟು ಪ್ರಚಾರ ಗಿಟ್ಟಿಸಿದ್ರು. ಸೊ ಇಲ್ಲಿ ಜೆರಾಸ್ಟ್ರಮ್ ಕೂಡ ನಮ್ಮ ದೇಶದಲ್ಲಿ ಒಂದು ಸಮುದಾಯವಾಗಿ ಉಳ್ಕೊಂಡಿದೆ. ಇಂತಹ ಅನೇಕ ಧಾರ್ಮಿಕ ತತ್ವಗಳು ಬೆಳೆದಂತಹ ಒಂದು ನಮ್ಮ ಕರ್ಮಭೂಮಿಯಾಗಿದೆ. ಬಂಧುಗಳೇ, ಸಂವಿಧಾನಬದ್ಧವಾಗಿ ನಮಗೆ ಸಾಮಾಜಿಕ, ರಾಜಕೀಯ ಮತ್ತು ಧಾರ್ಮಿಕ ಪ್ರಜಾಪ್ರಭುತ್ವ ಅಳವಡಿಸಿ ವಿಶ್ವದಲ್ಲಿ ಒಂದು ದೈತ್ಯ ಅತ್ಯಂತ ದೊಡ್ಡ ಬೃಹತ್ ಪ್ರಜಾಪ್ರಭುತ್ವವನ್ನು ಹೊಂದಿ ಸರ್ವರಿಗೂ ಸಮಾನವಾದ ಪ್ರತಿಯೊಂದು ಕಾನೂನು ಕಟ್ಟುಗಳನ್ನು ಅಚ್ಚುಕಟ್ಟಾಗಿ ಅಂದಿನ ಇಂದಿನ ತನಕ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಸಂವಿಧಾನದ ಆಧಾರದಲ್ಲಿ ನಡೆಯುತ್ತಿದೆ. ಆದರೆ ಈ ದೇಶದ ಕಾನೂನಿನ ಪ್ರಜಾಪ್ರಭುತ್ವದ ಅಂಶಗಳನ್ನು ಬಿಟ್ಟು ಕಾನೂನಿನಲ್ಲೇ ಡಿಕ್ಟೇಟರ್ಶಿಪ್ ಹೇರಿಕೊಂಡು ಬರುವ ಅಕ್ಷಮ್ಯ ಅಪರಾಧ ಈಗ ನಡೆಯಲಾರಂಭಿಸಿದೆ. ಬಂಧುಗಳೇ, ಉದಾಹರಣೆಗೆ ಮೊನ್ನೆ ಮೊನ್ನೆ ಇಂಟರ್ನೆಟ್ ಶಟ್ ಡೌನ್ ಮಾಡಿದ್ದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇಂಟರ್ನೆಟ್ ಶಟ್ ಡೌನ್ ಮಾಡಲಾಗಿತ್ತು. ಮೊನ್ನೆ ಉತ್ತರ.